ಅವ ಲೇಸ್ ತಗೊಂಬರೋ ಮಟ ಇದ್ರದ್ದು ಉಕ್ಸರ ಹಚ್ಚುನ್. ಯಾವಾಗ ತಗೊಂಬರ್ತಾನ ಏನ, ರೊಕ್ಕ ತಗೊಂಡ್ ಹೋಗ್ಯಾನು, ತಗೊಂಬರ್ತಾನಂತ, ತಗೊಂಬರ್ತಾನು ಇಲ್ಲೋ. ಅಯ್ಯ ದಾರದ ಡಬ್ಬಿ ರಾಟಿ ಮೇಲೆ ಐತೆ ಅಂತೇಳಿ ಬನ್ನಿ, ಇಲ್ಲಿಲ್ಲ ಒಳಗೈತನ ಅದು. ಲೇಸ್ ತುಂಬ ಅಂತೇಳಿ 50 ರೂಪಾಯಿ ಕೊಡು ಮಟ ಕೊಟ್ನಿ, ಜೀವ ಮರ ಮರ ಅನ್ನಕತ್ತತಿ. ಲೇಸ್ ತಂದು ಹಚ್ತಾನೋ ಇಲ್ಲೋ ಯಾರಿಗ್ ಗೊತ್ತೇವ. ಇನ್ನೊಂದಿಟ್ಟು ಬಾಯ್ ಮಾಡ್ರಿ ಮಾಡ್ವಲ್ದು, ನಾನು ಜಗಳ ಮಾಡಿ ಹೋಗ್ಬೇಕಿತ್ತೇವ. ಒಳ್ಳೆ ಕೊಟ್ನೆ 50 ರೂಪಾಯಿ, ಹಂಗ ಬರ್ತೈತೆ 50 ರೂಪಾಯಿ. ಕುಂತ ಹೊಲಿಬೇಕಿಲ್ಲಿ ಜಂಪರ್ಗಳು, ತಂದು ಹಚ್ತಾನ ಇಲ್ಲ. ಬಾರ ಜಲ್ಜವಕ್ಕ. ಹ್ಞೂ ಸುನಂದ ಬಂದನಿ, ಹಾರೆ ಆಗಿತ್ತಾನ? ಐತೆ ಅಕ್ಕ, ಇನ್ನೂ ಐತಿ, ಹಾರೆ ಏನು ಮುಗ್ದಿಲ್ಲ ಐತಿ. ಒಂದಿಟ್ಟು ಜಂಪರ್ಗಳು ಅರ್ಜೆಂಟ್ ಇದ್ದುವ, ಅದಕ್ಕೆ ಉಕ್ಸ್ ಹಚ್ಚಾಕತ್ತಿದ್ ನೋಡ್ದ. ಹೌದನ? ಹೌದು, ಏನೋ ಬಾಯ್ ಕೇಳ್ಸಾಕತ್ತಿತ್ತು ನಿಮ್ಮ ಮನಿ ಬಾಕಲಾಗ. ಅಲ್ಲಿ ಬರಾಕತ್ತಿದ್ವ ನಾನು, ಅಲ್ಲಿಗೆ ಕೇಳ್ಸಾಕತ್ತಿತ್ತು. ಜಗಳ ಮಾಡತ್ತಿದ್ರನ ಗಂಡ ಹೆಂಡತಿ ಇಬ್ರು? ಆ ಜಗಳ ಇಲ್ಲವ, ಇಲ್ಲಕ್ಕ, ನಾವೇನ್ ಜಗಳ ಮಾಡಾಕತ್ತಿದ್ದಿಲ್ಲ. ಹೌದನ? ಏನ ಕೇಳಿಸ್ದಂಗ ಆತವ. ಪ್ಯಾಟಿಗೆ ಹೋಗುದ್ ಬ್ಯಾಡ ಅಂದ್ರ ಬ್ಯಾಡ್ನಿ ಅಂತೇಳಿ ನಿನ್ ಗಂಡ ಬಾಯ್ ಮಾಡಾಕತ್ತಿದ್ದ, ನನಗ ಕಿವಿಗ್ ಬಿತ್ತಾದ, ಅದಕ್ಕೆ ಕೇಳಿನಿ. ಕಿವಿಗ್ ಬಿದ್ದ ಬಿಡ್ತದ, ಮಂದಿ ಏನ್ ಮಾತಾಡ್ತಾರು ಏನಿಲ್ಲ ಅಂತೇಳಿ ಕಿವಿ ಇತ್ತಾಗಿರ್ತಾವ ಮಂದಿ ಕಡೆ, ಕೇಳ್ಸೋದೇನ್ ಮಾಡಿತ? ಹೆಂಗ್ ತಡಾಕಿಲ್ಲ ಕೇಳೈತ್ ನೋಡಿ ಕಿಗೆ. ಒಟ್ಟನ ಮಂದಿ ಮೇಲೆ ಇರ್ತಾವ ಕಿವಿ, ಮಂದಿ ಜಗಳ ಅಂದ್ರ ಈಕಿಗೆ ಹುಗ್ಗಿದ್ದಂಗ ಕೇಳಿಸ್ಕೋಕಂತಾನೆ ನಿಂದಿರ್ತಾ. ಏನಾರ ಅಂದ್ಯಾ ಸುನಂದ? ಏನಿಲ್ಲ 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 ಚಲ್ಚಕ್ಕ. ಏನೇ ಸೀರೆ ತಗೊಂಬಂದ್ಯಾನ? ಹೂನ, ಮನ್ನೆ ಹೇಳಿದ್ನಲ್ಲ ಸೀರೆ ತಂದೆ ನೀವು ಪಿಕೋ ಹಾಕಿ ಕೊಡಂತೆ ಅಂತ ಹೇಳಿ, ಅದಕ್ಕೆ ತಗೊಂಬನ್ನಿ. ಹೌದಕ್ಕ, ಮನ್ನೆ ಹೇಳಿದ್ದೆಲ್ಲ, ಇದೇನಾ ಸೀರೆ? ಇದೇನ ಸುನಂದ. ನಾನು ಇಂಥ ಕಲರ್ ತಗೊಂಡೆ, ಅದ ನಮ್ಮ ಸಸಿ ಒಂದು ಗುಲಾಬಿ ಕಲರ್ ತಗೊಂತ್ವ, ರಾವ್ ಕಲರ್. ನಾನು ಬ್ಯಾಡ ನನಗೆ ಅಂತದಂತೇಳಿ ಇದನ್ನ ತಗೊಂಡಿ. ಹಾ ಚಂದ ಐತೆ ಅಳಕ್ಕ, ನಿಂಗ ಚಂದ ಆಕತಿ ಕಲರ್, ಒಳ್ಳೆ ಚಂದ ಐತಿ. ಎಲ್ಲಾರು ಅದನ್ನ ಅನ್ನಕತ್ತಾರ, ಭಾಳ ಚಂದ ಆಕತೆ ಜಲ್ಜವಾ ನಿನಗದಂತ ಹೇಳಿ. 1500 ರೂಪಾಯಿ ಕೊಟ್ಟಾನೆ. ಚಲೋ ಸೀರೆ ಐತಿ. ನನ್ನ ಮಗ ಹೇಳೇ ಬಿಟ್ಟಿದ್ದ, ನಿನಗೆ ಎಂಥದ್ ಮನ್ಸಿಗೆ ಬರ್ತೈತಿ ಅಂತದ ತಗೋಬೇ, ರೊಕ್ಕ ಎಷ್ಟು ಹೋದ್ರು ಪರವಾಗಿಲ್ಲ ಅಂತೇಳಿ 3000 ರೂಪಾಯಿ ಕೊಟ್ಟಿದ್ದ ಇಬ್ಬರಿಗೆ ತಗೊಳಾಕ. ನಾನು ಅದಕ್ಕೆ 1500 ರೂಪಾಯಿ ಕೊಟ್ಟು ತಗೊಂಡಿ. ಹೌದನೇಕ, 1500 ಇದಕ್ಕ ಸೀರೆಗೆ? ಹ್ಞೂನೇವ, 1500. ಅರ್ಬಿಯರ ಮುಟ್ಟಿ ನೋಡ್ನಿ ಅದನ್ನ, ಎಷ್ಟು ಚಲೋ ಐತದ. ಮೆತಾಗ ಚಲೋ ಸೀರೆ ಅದು, ದೊಡ್ಡ ಅಂಗಡ್ಯಾಗ ತಂದನಿ, 1500 ರೂಪಾಯಿ ಕೊಟ್ಟನಿ. ಅರಿಬ್ ಚಲೋ ಐತೆ, ಆದ್ರೂ 1500 ಅಂದ್ರೆ ತುಟ್ಟಿ ಆತ್ ಬಿಡ ಜಲ್ಜಕ್ಕ. ಅಷ್ಟೇ ಇವು 900ಕ್ಕದು ಸಿಗ್ತಾವು, 800 900 ಲಾಸ್ಟ್ ಇಂಥ ಸೀರೆಗಳು. ಮೊನ್ನೆರ ತಗೊಂಡಾರ ನೋಡೇನ್ ನಾನು. ಆ ಮ್ಯಾಗಿನೂನಿ ಶಿಲ್ಪಾ ರೂಪ ಇಲ್ಲ ಅವ್ರು ನಿಗೇನ್ ಮಕ್ಳು ಅದಾರಲ್ಲ, ಅವ್ರ ತಗೊಂಡಾರ ಇಂತಾವದ ಸೇಮ್ ಕಲರ್ ಅಷ್ಟ ಬ್ಯಾರೆ. 800ನ 800 ಕೊಟ್ಟೆವ ಅನ್ನಕತ್ತಿದ್ರು ಅವ್ರು. ಏ ಇಲ್ಲ, ಅವರು ಬ್ಯಾರೆ ಇರ್ಬೇಕು ನೋಡೋ ಅರಿಬಿ. ಇದು ಬ್ಯಾರೆ ಇದ್ದು ಇಂತಾವ. ಅವು ಸುಮಾರು ಕ್ವಾಲಿಟಿವು ಇದ್ದು, ಅವನ್ನ ತೋರ್ಸಿರೋರು ಇವ್ನ ತಗೋರಿಬೇಕಂದ್ರ ಅಕ್ಕಾರ ಸೇಮ್ ಹಂಗ ಅದ ನೋಡ್ರಿ ಅಂತೇಳಿ, ನಾನು ಬ್ಯಾಡ್ರಿ ನನಗೆ ಚಲೋದ ಬೇಕಂತ ಹೇಳಿ ಇದನ್ನ ತಗೊಂಬಂದನಿ. ಹೌದನಕ್ಕ, ಆದ್ರೂ ಅವು ಹಿಂಗದ ಬಿಡ, ನಾ ಮುಟ್ಟಿ ನೋಡೀನಿ, ತೋರ್ಸಾರ ಅವ್ರು ನನಗ. ನಿನ್ ಕಡೆನ ಜಂಪರ್ ಹೊಲ್ಸಾಕ್ ಕೊಡ್ತೇವಿ ಅಂದಾರ, ಇನ್ನ ಕೊಟ್ಟಿಲ್ಲ ಅವ್ರಾದ್ರ. ಇಂತಾವ ಅದಾವ ಅವರು. ಇಲ್ಲ, ಬ್ಯಾರೆ ಇರ್ತಾವು. ಅರ್ಬಿ ಹಂಗ ಅರಿಬಿ ಇರುದಿಲ್ಲನ, ಸೇಮ್ ಹಿಂಗ ಇರ್ಬೋದಾ, ಆದ್ರೆ ಅದ್ರಾಗ ಒಂದಿಟ್ಟು ಬ್ಯಾರೆ ಬೇರೆ ಇಲ್ಲ ಇರ್ತಾವು, ಬದ್ಲಿ ಇರ್ತಾವ ಅರ್ಬ್ಯಾಗನು. ಅದ್ ಹೋಲ್ ಬಿಡು, ಇದನ್ನ ಜಂಪರ್ ಕಟ್ ಮಾಡಿ ಪಿಕೋ ಪಾಲು ಎರಡು ಮಾಡಿಕೊಡು, ಮತ್ತೆ ಜಂಪರ್ನು ಹೊಲದ್ ಕೊಡು ನನಗೆ.
ನಾಳೆ ನಾಡ್ದೆ ನಮ್ಮ ಸಂಬಂಧಿಕರದೊಂದು ಮದುವೆ ಐತಿವ, ಅದಕ್ಕೆ ಬೇಕ ಮತ್ತು ಮ್ಯಾಚಿಂಗ್ ಇಲ್ಲಿ ಹೆಂಗೆ ಬ್ಯಾರೆದ್ ಹಾಕೊಂಡು ಹೋಗ್ಲಿ. ಅದಕ್ಕೆ ಇದ ಜಂಪರ್ ಈಗ ಕಟ್ ಮಾಡಿಬಿಡು. ಅಳತಿ ಜಂಪರ್ ಒಂದು ತರ್ಲಿಲ್ಲ ನಾನು, ಇರಲ್ ತಗೋ, ಈಗ ತಗೊಂಡ್ಬಿಡು. ಇಲ್ಲೇ ಅದನ್ನೆಲ್ಲ ನಾನು ಅಳತಿ ತಗೊಂಡ್ಬಿಡು, ಹೊಲದ್ ಕೊಡುವ. ನಾಳೆ ನಾಡ್ದ ಬೇಕ ನನಗೆ. ಜಂಪರ್ನ ಅಗದಿ ನಂಬರ್ 1 ಹೊಲಿಬೇಕು. ಹ್ಞೂ, ಡಿಸೈನ್ ಇಟ್ಟು ಹೊಲಿ. ಎಲ್ಲಾರು ನನ್ನ ನೋಡಿರ್ಬೇಕು ನೋಡವತ್ತ. ಈ ಹೊಸ ಸೀರೆ ಉಟ್ಕೊಂಡು ಹೊಸ ಜಂಪರ್ ಹಾಕೊಂಡು ಹೋದ್ನಿ ಅಂದ್ರ ಎಲ್ಲಾರು ನನ್ನ ನೋಡಿರ್ಬೇಕು, ಹಂಗೆ ಹೊಲಿಬೇಕು ನೋಡ್ ಸುನಂದ. ಅಲ್ಲ ಜಲ್ಜವಕ್ಕ, ನಾಳೆ ನಾಡ್ದ ಮದುವೆ ಅಂತಿ, ಯಾವಾಗ ಹೊಲಿಲಿವ ನಾನು? ಈಗ ಜಂಪರ್ ಹೊಲಿವು ಭಾಳ ಅದಾವ ನನ್ನ, ಭಾಳ ಜನ ಕೊಟ್ಟಾರವ, ಎಲ್ಲಾರು ಅರ್ಜೆಂಟ್ ಅರ್ಜೆಂಟ್ ಅಂತೆ ಕೊಟ್ಟಾರ. ಹೋದ್ ತಿಂಗಳು ಕೊಟ್ಟಾರ್ದ ಪಾಪ ಮದ್ವಿಗ್ ಬೇಕಂತ ಹೇಳಿ. ನಾಳೆ ನಾಡ್ದ ಅಂದ್ರೆ ಹೆಂಗಾಕತೆ ಜಲ್ಜೋಕ್ಕ, ಭಾಳ ಅದಾವ ಅರಿಬಿ. ಸೌಡಿ ಇದ್ರ ಹೊಲಕ್ ಕೊಡ್ತಿದ್ ನಾನು. ಈಗ ಮದ್ವಿ ಮತ್ತೆ ತಪ್ಸುಂಗೆ ಇಲ್ಲ ಅವನ, ಭಾಳ ಅದಾವು. ಅದಕ್ಕೆ ಜಂಪರ್ ಈಗ ಆಗುದಿಲ್ಲ. ಬೇಕಂದ್ರ ಪಿಕೋ ಮಾಡ್ಕೊಡಂದ್ರ ಪಿಕೋ ಪಾಲು ಎರಡು ಮಾಡ್ಕೊಡ್ತೀನಿ. ಈಗ ಉಟ್ಕೊಂಡು ಹೋಗೊಂದು ಮ್ಯಾಚಿಂಗ್ ಯಾವ್ದನ್ನಾರ ಹಾಕೊಂಡು ಬಂದಿಂದ ಹೊಲ ಕೊಡ್ತಾನಂತ. ಮತ್ತೆ ಯಾವ್ದಾರ ಫಂಕ್ಷನಿಗೆ ಹೊಲ ಕೊಡ್ತಾನೆ, ಹಾಕುವಂತೆ. ಅಷ್ಟಕ್ಕೂ ಪಾಲು ಮಾಡಕ್ ಆಗುದಿಲ್ಲ, ಪಿಕೋ ಒಂದ್ ಮಾಡ್ತಾನೆ. ಪಾಲು ನಿಂಗೆ ಅಗ್ದಿ ಮತ್ತೆ ಹೊಸ ಸೀರೆ ಐತಲ್ಲ ಉಟ್ಕೊಳಕ್ ಆಗುದಿಲ್ಲ ಮತ್ತೆ ಎಳಿ ಕೇಳ್ತಂದ್ರ ಅದನ್ನೊಂದು ಹೆಂಗಾರ ರಾತ್ರಿ ಹಚ್ಕೊಡ್ತಾನಂತ. ಜಂಪರ್ ಮಾತ್ರ ಆಗುದಿಲ್ವಾ. ಅಯ್ಯ ಹಿಂಗಂದ್ರ ಹೆಂಗ ಸುನಂದ, ನಾನು ಯಾರ ಕಡೆನೂ ಹೊಲಿಸುದಿಲ್ಲ ಊರಾಗ, ನೀನ ಚಲೋ ಹೊಲಿತಿ ಅಂತ ಹೇಳಿ ನಿನ್ ಕಡೆನ ಬಂದ್ರ ಹಿಂಗಂತಿಯಲ್ಲ. ಅಲ್ಲ ಎಲ್ಲಿ ಹುಡ್ಕಾಕ್ ಹೋಗ್ಲಿವ ನಾ ಇದ್ರ ಮ್ಯಾಚಿಂಗ್, ಅವು ಚಂದ ಕಾಣುದಿಲ್ಲ. ಬ್ಯಾರೆ ಜಂಪರ್ ಹಾಕೊಂಡ್ರ ಅದ್ರಾಗಿಂದ ಆದ್ರೆ ಚಂದ ಕಾಣ್ತಾವು. ಅದ್ರಾಗ ನೋಡು ಒಂದಿಟ್ಟು ಟೇಮ್ ಮಾಡ್ಕೊಂಡು ಹೊಲದ್ ಕೊಡು, ಹೆಂಗ್ ಮಾಡ್ತೀಯಲ್ಲ? ಈ ಇಲ್ವಾ ಜಲ್ಜೋಕ, ಟೈಮ್ ಮಾಡ್ಕೊಂಡು ಹೊಲ್ಯಾಕ ಇಲ್ಲಿ ಬಿಡು, ಯಾಕಂದ್ರ ಭಾಳ ಅದಾವ ಈಗ ಅರಿಬಿ. ಪಾಪ ಅವ್ರಿಗೆ ಮತ್ತೆ ಮದ್ವಿಗೆ ಅಂದ್ರ ಕೊಡ್ತಾನೆ ಅಂದಿರ್ತಾನೆ, ಈಗ ಹೊಲದಿಲ್ಲ ಅಂದ್ರೆ ಅವ್ರಿಗೆ ಬೇಜಾರಾಗುದಿಲ್ಲನ. ಅದ್ರಾಗ ಅವರು ಮೊದ್ಲ ಕೊಟ್ಟಾರ, 15 ದಿನ 8 ದಿನ ಮೊದ್ಲ ಕೊಟ್ಟಾರ, ಹಂಗಾಗಿ ಇಲ್ವಾ. ಬೇಕಂದ್ರ ನಿನಗ ಪಿಕೋ ಪಾಲು ಮಾಡ್ಕೊಡಂದ್ರ ಮಾಡ್ಕೊಡ್ತಾನೆ, ಬ್ಲೌಸ್ ಮಾತ್ರ ಈಗ ಹೊಲ್ಯಾಕ ಆಗುದಿಲ್ವಾ ಜಲ್ಜೋಕ. ಇಂತಾದ ಕಲರ್ ಒಂದ್ ಎಂತಾದ್ರ ಇದ್ರ ಹಾಕೊಂಡು ಹೋಗೀಗ, ಬಂದಿಂದ ನೋಡೋಣಂತ. ಈಗ ಒಂದ್ ತಿಂಗಳಂತೂ ಆಗುದಿಲ್ಲ, ಆಮೇಲೆ ಬೇಕಂದ್ರ ಹೊಲ ಕೊಡ್ತಾನಂತ. ನೀ ಹೆಂಗ್ ಹೇಳ್ತಿಯಲ್ಲ ಹಂಗ ಹೊಲ ಕೊಡ್ತಾನೆ, ಈಗ ಮಾತ್ರ ಆಗುದಿಲ್ವಾ ಜಲ್ಜೋಕ. ಆತ್ ಬಿಡುವ, ಮತ್ತೇನ್ ಮಾಡೋದು, ಹೊಲ್ಯಾಕ ಆಗುದಿಲ್ಲ ಅಂತೀಯ. ಆತ್ ತಗೋ, ಜಂಪರ್ ಕಟ್ ಮಾಡಿ ಇಲ್ಲೇ ಇಟ್ಕೋ, ಪಿಕೋ ಪಾಲು ಅವ್ಯಾರ ಅವರ ಎರಡು ಮಾಡಿಕೊಡು. ಸಂಜೆ ಮುಂದೆ ಬರ್ತಾನ ತಗೊಂಗಾರ, ನಾನು ಮಾಡಿಡು, ಸಂಜೆ ಮುಂದೆ ಬಂದು ಒಯ್ತೇನಂತ. ಸಂಜೆ ಮುಂದೆ ಆಗುದಿಲ್ಲ ಜಲ್ಜೋಕ, ಇನ್ನ ನೀ ನಾಳೆ ನಾಡ್ದಲ್ಲ ಹೋಗುದು, ನಾಡ್ದ ಮುಂಜಾನೆಗ ಕೊಡ್ತಾನಂತ ತಗೋ. ಸಂಜೆ ಮುಂದೆ ಆಗುದಿಲ್ಲ, ಇವತ್ತು ಬೇರೆ ಅದಾವು ಕಟ್ ಮಾಡಿಟ್ಟನಿ, ಹೊಲಿಬೇಕು. ಸಂಜೆ ಮುಂದೆ ಬೇಡ, ನಾಳೆ ನಾಡ್ದ ಮುಂಜಾನೆಗ ಬಾ, ಒಯ್ಯಿ ಉಟ್ಕೊಂಡು ಹೋಗಂತೆ. ಆತ್ ತಗೋರ್ವ, ಅಷ್ಟರ ಮಾಡು, ಮತ್ತೆ ಮರಿಬೇಡ, ಮಾಡಿಡು. ಹ್ಞೂ ಹ್ಞೂ ಇಲ್ಲಿ ತಗೋ, ಪಿಕೋ ಹಾಕಿಡ್ತಾನಂತ, ಪಾಲ್ನು ರಾತ್ರಿ ಹಚ್ತಾನಂತ. ನಾಡ್ದ ಮುಂಜಾನೆಗ ಬಂದು ತಗೊಂಡು ಹೋಗಿ ನೀ. ಆತ್ ತಗೋರ್ವ, ಬರ್ತಾನಂತ, ಹಾರೆ ತಿನ್ನ ಹಾರೆ ಮಾಡ್ಬೇಕು, ಬರ್ತಾನಂತ ತಗೋ ನಾನು. ಇದಕ್ಕೆ ಪಾಲು ಚಾಕ್ಲೇಟ್ ಕಲರ್ ಹಚ್ಬೇಕನ, ಹುಡುಕ್ಬೇಕೈತೆ ಇಲ್ಲ ನೋಡ್ಬೇಕು. ಇಲ್ಲಿಗೆ ಮತ್ತೆ ಅದನ್ನೊಂದು ತರಿಸ್ಬೇಕು. ಆಕಿ ಸೈತಾ ಹೊಕ್ಕೆ ನಂದ ತಡಿ, ಮಧ್ಯಾಹ್ನ ಮೇಲೆ ಪ್ಯಾಟಿ ಕಡೆ ಹೊಕ್ಕೆ ನಂದಿದ್ಲು, ಆಕಿ ಕೈಯಾಗ ರೊಕ್ಕ ಕೊಡ್ತಾನಕ್ಕೆ ತಂದು ಕೊಡ್ತಾ ಇಲ್ಲಿಲ್ಲ ಅಂದ್ರೆ ನೋಡ್ತಾನೆ. ಸುನಂದ, ಜಂಪರ್ ಹೊಲ್ದಿ ಅನ್ವಾ? ನಮ್ಮ ತಂಗಿ ಮಗಳದು ಕೊಟ್ಟು ಹೋಗಿದ್ನಲ್ಲ, ಏನಿವ ಎಷ್ಟು ದಿನ ಅದು ಕೊಟ್ಟು? ಹೊಲದನಂತೂ ಇಲ್ಲ, ಇಲ್ಲಂತೂ ಇಲ್ಲ, ಹೊಲದಿಯ ಇಲ್ಲ? ಬಾ ರಾಜಕ್ಕ, ಬಾ. ಹ್ಞೂ ಕೊಟ್ಟು ಹೋಗಿದ್ಯಾ, ಅದನ್ನ ಅರ್ಧ ಆಗೈತ್ ಬಿಡೇವ, ಇನ್ನ ಅರ್ಧ ಹೊಲದೇ ಇಲ್ಲ, ಅರ್ಧ ಮಾಡಿಟ್ಟನಿ, ಹೊಲದ್ ಕೊಡ್ತಾನಂತ. ಅಲ್ಲ ಸುನಂದ, ಕೊಟ್ಟು ಹೋಗಿ ಯಾ ದಿನ ಆತೇವ, ಏನೇವ ಅರ್ಧ ಮಾಡೇನಂತಿಯಲ್ಲ, ಆಕಿ ಹೊಳ್ಳೆ ಮಳೆ ಫೋನ್ ಹಚ್ಚಕತ್ತಾಳ. ದೊಡವ ಕೊಟ್ಟಿದ್ನಲ್ ಜಂಪರು ಹೊಲಸಿದನ ಹೊಲಸಿದನ ಅಂತ ಹೇಳಿ. ಅದ್ರಾಗ ಆಕಿನೀಗ ನೋಡಾಕ್ ಬರಕತ್ತಾರ ಇವಾಗ ಗಂಡಿನ ಕಡೆದಾರ. ಎಷ್ಟು ಸೀರೆ ಆದ್ರೂ ಸಾಲವಲ್ಲು ದೊಡವ, ಆ ಸೀರಿದು ಜಂಪರ್ ಹೊಲಸಿದನ ಹೊಲಸಿನ ಅಂತೇಳಿ ಹೊಳ್ಳೆ ಮಳೆ ಫೋನ್ ಹಚ್ಚಕತ್ತಾಳ ಹಂಗಾರ. ಅದಕ್ಕೆ ಕೇಳಾಕಂತ ಬನ್ಯಾನ. ಮಂಗಳವಾರ ದಿನ ಹೊಂಟಿದ್ನೇನ ಊರಿಗೆ ನಮ್ಮ ತಂಗಿ ಅಂತಕ, ಅದಕ್ಕೆ ತೊಗೊಂಬಾರ್ಬಿ ಅಂತೇಳಿ ಫೋನ್ ಹಚ್ಚಿದ್ಲಕ್ಕಿ. ಅದಕ್ಕೆ ಹೊಲದಾಳ ಇಲ್ಲ, ಹೊಲಿಲಿಕ್ಕ ಹೇಳ್ಯಾರ ಬಂದ್ರಾತಂತ ಹೇಳಿ ಬನ್ಯಾನ. ಹೊಲಿಯವ ಅದೊಂದು.
ಮಂಗಳವಾರ ಹೊಂಟಿದ್ದೇನ ಜಯಕ್ಕ? ಹ್ಞೂ ಆತ್ ತಗೋ, ಹೊಲದ್ ಕೊಡ್ತೇನೆ. ಅರ್ಧ ಆಗೈತೆ, ಇನ್ನು ಅರ್ಧ ಆಟ ಐತಿ. ಹ್ಞೂ ಹೊಲಿಬೇಕಂತ ಇಟ್ಟಿದ್ನ್ಯಾ, ಅವು ಮತ್ತೆ ಅರ್ಜೆಂಟ್ ಇದ್ದಿದ್ವಲ್ಲ ಬಂದುವ. ಹ್ಞೂ ಅವ್ನು ಹೊಲಿಯಾಕತ್ನಿ, ಇದನ್ನೇನು ಹೊಲ ಕೊಟ್ರಾತ್ ಬಿಡ ಆಮೇಲೆ ಅಂತೇಳಿ. ಆತ್ ತಗೋ, ಮಂಗಳವಾರ ಇಲ್ಲ ಹೊಲದ್ ಕೊಡ್ತಾನಂತ ತಗೋ. ಹ್ಞೂನೇವ, ಮಂಗಳವಾರ ದಿನ ಹೊಕ್ಕನಿ, ಸೋಮವಾರ ಕೊಟ್ಬಿಡು ಹಂಗಾರ. ಅಂದ್ರೆ ಅಲ್ಲೊಂದು ಮನಿ ಓಪನಿಂಗ್ ಐತೆ, ಅವರು ಕರೆದು ಹೋಗ್ಯಾರ ಸೀರೆ ಕೊಟ್ಟು, ಮತ್ತೆ ಹೋಗಬೇಕಲ್ಲ ಹೆಂಗ್ ಬಿಡಾಕತಿ. ಅದಕ್ಕೆ ಮಂಗಳವಾರ ದಿನ ಮುಂಜಾನ್ಯಾಗ ಲಗುನ ಹೊಕ್ಕನಿ, ಸೋಮವಾರ ದಿನ ಕೊಟ್ಬಿಡು. ಹ್ಞೂ ಹ್ಞೂ ಆತ್ ತಗೋ ಜಯಕ್ಕ, ಕೊಡ್ತಾನಂತ. ಈ ಸೀರೆ ಜಲ್ಜೊಂದಲ್ಲ ಇದು? ಹಾ ಬಂದಿದ್ಲನ ಇಲ್ಲೇ? ಹ್ಞೂ ಜಯಕ್ಕ ಬಂದಿದ್ಲೆ ಜಲ್ಜಕ್ಕ. ಇದನ್ನ ಮನೇನ ತಂದಾಳಂತ, ಅದಕ್ಕೆ ಪಿಕೋ ಪಾಲು ಮಾಡ್ಕೊಡುವ ಅಂತ ಹೇಳಿ ಕೊಟ್ಟು ಹೋದ್ಲ. ಜಂಪರ್ನು ಬೇಕಂದ್ಲ, ಎಲ್ಲೇ ಮದ್ವಿ ಹೊಂಟಾಳಂತ ನಾಳೆ ನಾಡ್ದ, ಅದಕ್ಕೆ ಕೊಡಂತ ಹೇಳಿ ಅಂದ್ಲವ ಜಂಪರ್ ಹೊಲದ. ನಾನು ಇಲ್ವಾ ಆಗೋದಿಲ್ಲ ಭಾಳದಾವ ಈಗ, ಮತ್ತೆ ಯಾವಾಗಾರ ಹೊಲ ಕೊಡ್ತಂತ ತಗೋ ಅಂದ್ಲ. ಅದಕ್ಕೆ ಆತ್ ತಗೋ ಪಿಕೋ ಪಾಲರ ಮಾಡ್ಕೊಡು ಅಂತ ಹೇಳಿ ಕೊಟ್ಟು ಹೋಗ್ಯಾಳ. ಮದ್ವಿ ದಿನ ಮುಂಜಾನೆ ಕೊಡನ್ಬೇಕಿಲ್ಲ, ಈಗ ಜಂಪರ್ ಹೊಲದ್ ಕೊಡ್ತಿದ್ದಿ ಪಾಪ. ಮತ್ತೆ ಮದ್ವಿಗೆ ಹೋಗೋದು ಹೆಚ್ಚ, ನೀ ಹೊಲದ್ ಕೊಡೋದು ಹೆಚ್ಚ, ಹೌದಿಲ್ಲ? ಹ್ಞೂ ಜಯಕ್ಕ, ನಾನು ಅದ್ನ ಅಂತೀನಿ. ಅಲ್ಲೇ ತಿಂಗಳಾನ್ಗಟ್ಲೆ ಹಿಂದ್ ಕೊಟ್ಟಾರು, ಇನ್ನ ಕೊಟ್ಟಿಲ್ಲ ನಾನು. ಈಕಿ ಬಂದು ನಾಳೆ ನಾಡ್ದು ಕೊಡಂತಾಳವ, ಅದಕ್ಕೆ ಇಲ್ವಾ ಆಗೋದಿಲ್ಲ, ಮತ್ತೆ ಯಾವಾಗಾರ ಹೊಲ ಕೊಡ್ತಾನೆ, ಈಗಂತೂ ಆಗೋದೇ ಇಲ್ಲ ನನಗನ್ಯ. ಹ್ಞೂ ಆತ್ ತಗೋ ಅಂತೇಳಿ ಸುಮ್ಮನೆ ಹೋದ್ಲ. ಹೌದನ? ಅಂದಂಗ ಸುನಂದ, ಈ ಸೀರೆಗೆ ಎಷ್ಟು ಕೊಡ್ಬೋದು ಹೇಳಿ ನೀನು? ಆಕೇನ 1500 ಕೊಟ್ಟಾಳಂತ ಜಲ್ಜೋಕ. ಹ್ಞೂ ನಾನು ಮೊನ್ನೆ ಅವ್ರು ಮ್ಯಾಗಿನೂನಿ ಶಿಲ್ಪಾ ರೂಪ ಅದಾರಲ್ಲ, ಅವರು ಇಂತಾವ ತಗೊಂಡಾರ ಜಯಕ್ಕ. ಅವರು 800 800 ಅಂತ ಅಂದಿದ್ದು ಕೇಳಿಸ್ತಾವ ನನಗೆ ಅಷ್ಟೇ, 700 800 ಅಂದಿದ್ದು ಕೇಳಿಸ್ತ ನನಗೆ. ಈಕೇನ 1500 ಕೊಟ್ಟಾಳಂತವ. ಹ್ಞೂ ನನ್ ಮುಂದೆ ಹಂಗ ಹೇಳಿಳ. ಆಗ 1500 ಅಲ್ಲಿ ಬಿಡು, ಇದಕ್ಕೆ ಅಷ್ಟೇ 700 800 ರೂಪಾಯಿ ನೋಡು, ನೀ ಹೇಳಿದಲ್ಲ ಅಷ್ಟ ನೋಡು. ನಾನು ಮೊನ್ನೆ ನನ್ನ ಸಂಬಂಧಿಕರದಾಗ ಒಂದು ಫಂಕ್ಷನ್ ಇತ್ತು ಹೋಗಿದ್ನಿ, ಅಲ್ಲೇ ತಗೊಂಡಾರ ಸೇಮ್ ಇಂಥ ಸೀರೆನ ಅವರು 800-800 ಅಂದ್ರ. ಈಕಿ 1500 ಹೇಳಕತ್ತಾಳ. ಹ್ಞೂ ನನ್ ಮುಂದೆ ಅದನ್ನ ಹೇಳ, ನಾನು ನನಗೆ ಎದಕ್ ಬೇಕು ಬಿಡು, ಎತ್ತರ ಕೊಡುವಾಳು ಆಕಿ ಸೀರೆ, ನನಗೆ ಎದಕ್ ಬೇಕು, ಪಿಕೋ ಪಾಲು ಮಾಡಕ್ ಕೊಟ್ಟಾಳ ಅಂತೇಳಿ ಹ್ಞೂ ಅಂತ ಹೇಳಿ ಕಸಿನಿವ. ಹ್ಞೂ ಅದು ಕರೆ ಬಿಡು, 1500 ಕೊಡ್ಲಿ 2000 ಕೊಡ್ಲಿ, ಆಕೆ ಉಟ್ಕೋತಾಳೆ, ಏನ್ ನಮಗೆ ಕೊಡ್ತಾಳೆ. ಆದ್ರೂ ಹೇಳುದ್ರಾಗ ಒಂದಿಟ್ಟು ಪರಕ್ ಇರ್ಬೇಕವ. ಏನ್ ಇಂಥ ಸೀರೆ ನಾವು ನೋಡೇ ಇಲ್ಲ ಅನ್ನರಂಗೆ 1500 ಹೇಳ್ತಾ, 800 ರೂಪಾಯಿ ಸೀರಿನ 1500 ರೂಪಾಯಿ ಹೇಳ್ತಾಳ. ಎಷ್ಟರ ಬಂಡ್ ಮಾತಾಡ್ತಿದ್ದಾಳಕಿ. ಹೇಳುವಂಗ ರೈತ 1500 ರೂಪಾಯಿದಂತ ಹೇಳ್ತಾ ಹೇಳ್ತಾ 1000 ಹೇಳಿಬಿಡು. ಏನ್ 200 ರೂಪಾಯಿ ಹೆಚ್ಚಿಗೆ ಹೇಳ ನಡೀತೈತಿ. 1500 ಅಂತ ಅಲ್ಲ, ಯಾರ ನಂಬ್ಯಾರ ನಂಬ್ತಿದ್ದಾರ ಇದನ್ನ 1500 ರೂಪಾಯಿ ಸೀರೆ ಅಂದ್ರ? ಏನ್ ಯಾರು ಸೀರೆ ತರೋದಿಲ್ಲ ಅನ್ನರಂಗ ಮಾತಾಡ್ತಾಳೆ. ಮೊನ್ನೆ ನಾನು ತಂದನಿ 2000 ರೂಪಾಯಿ ಕೊಟ್ಟು ತಂದನಿ. ನಾ ತೋರ್ಸಿನೇನ? ಯಾರಿಗೆ ತೋರ್ಸಿಲ್ಲ. ಈಕಿ ನೋಡು 800 ರೂಪಾಯಿ ಸೀರೆ ತಂದು ಊರಾಗೆಲ್ಲ ಹಿಡ್ಕೊಂಡು ಅಡ್ಡಾಡಕತ್ತ. ಹೋಗ್ಲಿ ಬಿಡೇವ, ಆಕಿ ಸೀರೆ ಏನ್ ಮಂದಿ ಕೊಡ್ತಾಳ, ಉಟ್ಕೊಂಡ್ರ ತಾ ಉಟ್ಕೋತಾ, ಎಟ್ರ ಹೇಳಾಳು ಹೋಗ್ಲಿ ಬಿಡು, ನಮಗೆ ಯಾಕೆ ಬೇಕು ಇನ್ನೊಬ್ರು ಸುದ್ದಿ, ಹೌದಿಲ್ಲ? ಹ್ಞೂ ಹೌದ್ ಜಯಕ್ಕ, ನಮಗೆ ಯಾಕೆ ಬೇಕು ಬಿಡು. ಹ್ಞೂ ಆತೇವ, ನೀನು ಜಂಪರ್ ಹೊಲಿದು ಮರಿಬೇಡವಾ. ಆಕೆ ಹೊಳ್ಳೆ ಮಳೆ ಫೋನ್ ಹಚ್ಚಕತ್ತ, ದೊಡವ ಇಸ್ಕೊಂಡ್ ಬಾ ಇಸ್ಕೊಂಡ್ ಬಾ ಅಂತೇಳಿ. ಹ್ಞೂ ಅರ್ಜೆಂಟ್ ಐತಂತಕಿಗೆ ಹೊಲಿ ಹಂಗಾರ ಸೋಮವಾರ ದಿನ ಕೊಟ್ಬಿಡು, ಅವತ್ತ ಕೊಡ್ತಾನಂತ ರೊಕ್ಕ. ಹ್ಞೂ ಆತ ಜಯಕ್ಕ, ಹೊಲ ಕೊಡ್ತಾನಿ. ಅದು ಈಗ ಒಂದು ಹೊಲಸ್ಕೊಂಡಿದ್ದೆಲ್ಲ ಹಸಿರು ಕಲರ್ ಜಂಪರ್, ಅದ್ರದ್ದು ರೊಕ್ಕನ ಕೊಟ್ಟಿಲ್ಲ ಹಂಗಾರ ನೀನು. ಹಸಿರು ಕಲರ್ ಜಂಪರ್? ಹಾಂ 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 ಹೌದು ತಂಗಿ, ಹಾಂ ಕೊಟ್ಟಿಲ್ಲನೇ? ನಾನು ಕೊಟ್ಟನ್ ಅನ್ಕೊಂಡಿದ್ದೆ ಹಂಗಾರ. ಹ್ಞೂ ಕೊಟ್ಟನಂತೇಳಿ ಮರ್ತ ಬಿಟ್ಟ ನೋಡ್ ನಾನು. ಕೊಟ್ಟಂಗ ಆಗಿತ್ತು, ಕೊಟ್ಟಿಲ್ಲನ? ಇಲ್ಲ ಜಯಕ, ಕೊಟ್ಟಿಲ್ಲ. ಅವತ್ತೇನೋ ಅರ್ಜೆಂಟ್ ಐತಿ, ಎಲ್ಲ ಊರಿಗೆ ಹೊಂಟನಂತ ಇಸ್ಕೊಂಡು ಹೋದಿ ನೋಡು. ರೊಕ್ಕ ಆಮೇಲೆ ಕೊಡ್ತಾನವ ಅಂದಿದ್ದಿ ನೀನು, ಕೊಟ್ಟೇ ಇಲ್ಲ. ಹೌದನ, ಕೊಟ್ಟಿಲ್ಲನ? ಆತ್ ತಗೋ, ಎರಡು ಕೂಡ ಕೊಡ್ತಾನಂತ ತಗೋ. ಸುಮಾರು ದಿನ ಹೊಲದ್ ಕೊಡು, ಎರಡು ಕೂಡ ಕೊಡ್ತಾನಂತ. ಹ್ಮ್ ಹ್ಮ್ ಹೊಲದ್ ಕೊಡ್ತಾನ ತಗೋ ಜಯಕ್ಕ. ಆ ತಡಿವ ಹಾರ ಐತಿ ನಮ್ಮ ಮನ್ಯಾಗ. ಹಂಗ ನಾನು ಜಂಪರಿಂದ ಹೇಳಿದ್ರಾತಂತೇಳಿ ಬನ್ನಿ ಹೊಕ್ಕನ್ ತಗೋರ್ವ ನಾನು. ಮರಿಬೇಡ ಮತ್ತೆ ಜಂಪರ್. ಏ ಇಲ್ಲ ತಗೋ ಜಯಕ್ಕ, ಇಷ್ಟು ಹೇಳಕತ್ತಿ ಮರಿತೇನ? ಆತ್ ತಗೋ, ಇನ್ನು ಅರ್ಧ ಅಟ್ಟ ಐತಿ. ಏನು ಎಷ್ಟೊತ್ತು, ಒಂದು 15-20 ನಿಮಿಷದಾಗ ಹೊಲಿತೇನಿ. ಆತ್ ತಗೋ, ಹೊಲದ ಇಡ್ತಾನಂತ. ಅಷ್ಟು ಮಾಡುವ ಹಂಗಾರ ಬರ್ತಾನೆ ಅವನ. ನೋಡಿಕಿನ ಆ ಜಂಪರ್ ತಗೊಂಡ್ ಹೋಗಿ ಹೊಳ್ಳಿ ಹರ್ದಿದ್ದಿತ್ತದ ಹಾಕೊಂಡ್ ಹಾಕೊಂಡ. ರೊಕ್ಕ ನೆನಪಿಲ್ಲಿಕಿಗೆ. ನಾನು ಕೊಡ್ತಾ ಬಿಡು ಕೊಡ್ತಾ ಬಿಡು ಅಂತಂದ್ರ ರೊಕ್ಕದ ವಿಷಯನೇ ಇಲ್ಲ. ಮತ್ತೆ ಹೊಸ ಜಂಪರ್ ಕೇಳಾಕ್ ಬಂದಾಳ. ಈ ಕೊಟ್ಟಿಲ್ಲನ, ಕೊಟ್ಟನ ಅನ್ಕೊಂಡಿನ ಅಂತ. ಕೊಟ್ಟಿದ್ದು ಕೊಡ್ಲಿದ್ದು ನೆನಪಿರುದಿಲ್ಲ ನೋಡು. ಬೇಕಂತ ಮಾತಾಡ್ತಾರ ಹಂಗ. ರೊಕ್ಕ ಅಂದ್ರನ ಅದನ್ನ ಕೊಡೋದು ಹೇಳ್ಬೇಡ, ಬರೀ ಹೊಲಸ ಕಟ್ಟ ಬರ್ತಾರ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.